ನಾವ್ರಿ ಇವತ್ತಿನ ರೆಸಿಪಿ ಕಡ್ಲಿಬ್ಯಾಳಿ ಹೋಳ್ಗಿ ಮಾಡೀವ್ರಿ. ಕಡ್ಲಿಬ್ಯಾಳಿ ಹೋಳ್ಗಿ ಹೆಂಗ್ ಮಾಡೋದು, ಅದಕ್ಕೆ ಏನೇನ್ ತಗೊಂಡದೀವಿ ಅನ್ನೋದು ಇಲ್ಲಿ ನಾವು ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಇಲ್ಲಿ ತೋರಿಸ್ತೀವಿ ನೋಡ್ರಿ. ಈಗ ಏನೇನ್ ತಗೊಂಡದೀವು, ಒಂದ ರೆಸಿಪಿ ಒಳಗೆ ಎರಡು ಥರ ಮಾಡಿ ತೋರ್ಸಿವ್ರಿ ನಾವು ಈಗ ಇಲ್ಲಿ ನೋಡ್ರಿ. ಈಗ ಇದು ಕಡ್ಲಿಬ್ಯಾಳಿ ಐತ್ರಿ. ಕಡ್ಲಿಬ್ಯಾಳಿ ತಗೊಂಡಿವಿ ನೋಡ್ರಿ. ಎಷ್ಟ? 1.5 ಕಪ್ ಕಡ್ಲಿಬ್ಯಾಳಿ ತಗೊಂಡಿವ್ರಿ. 1.5 ಕಪ್ ಕಡ್ಲಿಬ್ಯಾಳಿ ತಗೊಂಡ ಅದಕ್ಕೆ ಒಂದ್ ಸ್ವಲ್ಪ ಗಾಂಧಿ ಎಣ್ಣೆ ಹಾಕಿವ್ರಿ. ಯಾಕಂದ್ರ ಪೈಲಾದ ಮಂದಿ ಈ ರೀತಿ ಚಟ ಚಟ ಮರದೊಳಗೆ ಕೇರಿ ಒಂದಿಟ ಗಾಂಧಿ ಎಣ್ಣೆ ಹಾಕಿ ಕೈಲೆ ಈ ರೀತಿ ಕಲಸ್ಯಾಡಿ ಬೋಗಾನಿ ಒಳಗ ಬೇಕಾರ ಗಡಿಗೆ ಒಳಗ ಕುದಿಸ್ತಿದ್ರಿ. ಎದಕ್ಕೆ ಎಣ್ಣೆ ಹಾಕ್ತಿದ್ರಂದ್ರ ಉಕ್ಕ ಬರಬಾರ್ದು ಅಂತ ಹೇಳಿ ಹಾಕ್ತಿದ್ರಿ ಅವರು. ನಾವ್ ಇಲ್ಲಿ ನೋಡ್ರಿ ಈಗ ಕುಕ್ಕರ್ಕ ಸುರುವಾಕತ್ತೀವ್ರಿ ಅವತರ್ನ. ನೋಡ್ರಿ ಈಗ ಕುಕ್ಕರ್ಕ್ ಹಾಕಿ ಕೇಸಿಂದ ಒಂದ್ 3 ಸೀಟಿ ಹಾಕಿಸ್ಕೊಂಡ್ ಬಂದೀವ್ರಿ ನಾವು. ನೋಡ್ರಿ ಈಗ ಇಲ್ಲೇ ಯಾವ ರೀತಿ ಕುದ್ದಾವ ಅನ್ನೋದು. ಇಷ್ಟು ಕುದ್ದು ಅಂದ್ರ ಮುಗಿತ್ರಿ, ಹೂರ್ನ ಅಗ್ದಿ ಮಸ್ತ್ ಆಕತಿ. ಈಗ ಇಲ್ಲೇ ಬಸ್ಕೋತೀವಿ ನೋಡ್ರಿ ಅವತರ್ನ ಒಂದ್ ಚಾನ್ಗಿ ಒಳಗ. ನೋಡ್ರಿ ಈಗ ತೆಳಗ ಕಟ್ ಉಳಿತೈತ್ರಿ, ಮ್ಯಾಲ ಬ್ಯಾಳೆ ಅದಾವ್ರಿ ಇವು. ಈಗ ಆ ಕಟ್ ಏನೈತಿ ತೆಗದ ಎತ್ತಿಟ್ಕೊಂಡಿವ್ರಿ. ಅದನ್ನ ಏನ್ ಮಾಡಿದೀವಿ ಅನ್ನೋದು ನಾವು ಮುಂದೆ ತೋರಿಸ್ತೀವ್ರಿ ನಿಮ್ಗ. ಇದು ಬ್ಯಾಳಿ ಒಂದ ಕಡಾವಿಗೆ ಒಳಗೆ ಹಾಕೊಂಡ್ ಕೇಸಿಂದ ಅದಕ್ಕೆ ಏನೈತಿ 1.5 ಕಪ್ ಕಡ್ಲಿ ಬೇಳೆಗೆ 1 ಕಪ್ ಬೆಲ್ಲ ಹಾಕಿವ್ರಿ. ನೋಡ್ರಿ ಇಲ್ಲಿ ಈ ರೀತಿ ಬೆಲ್ಲ ಹಾಕಿ ಅದನ್ನ ಮನಗಂಡ ಕುದಿಸ್ಕೋಬೇಕ್ರಿ. ಎಷ್ಟು ಕುದಿಸ್ತೀವೋ ಅಷ್ಟು ಹೋಳ್ಗಿ 2 ಅಥವಾ 3 ದಿವ್ಸ ಇಟ್ಟರು ಹಳಸೋದಿಲ್ರಿ. ಈಗ ಏಲಕ್ಕಿ ಹಾಕಿದೀವಿ ನೋಡ್ರಿ. ಒಂದ್ 4ರಿಂದ 5 ಏಲಕ್ಕಿ ಪುಡಿ ಹಾಕಿದೀವ್ರಿ ಜಜ್ಜೆ. ನಾವು ಏಲಕ್ಕಿ ಎಷ್ಟು ಹಾಕ್ತೀವೋ ಅಷ್ಟ ಘಮ ಚಂದ ಬರ್ತೈತ್ರಿ. ಯಾಕಂದ್ರ ಘಮ 3-4 ಮನಿ ದಾಟಿ ಹೋಕತ್ರಿ, ಅದು ಅಷ್ಟು ಚಂದ ನಾರ್ತತಿ. ಈಗ ನೋಡ್ರಿ ಇಲ್ಲೇ ಆ ಚಾನಿಗಿ ಒಳಗ್ ಬ್ಯಾಳಿ ಏನ್ ಬಸ್ಕೊಂಡಿದ್ದೀವ್ರಲ್ಲ, ಅದ ಚಾನಿಗಿ ಒಳಗನ ಹೂರ್ಣ ಹರ್ಕೊಳಕತ್ತೀವ್ರಿ ನಾವು. ಈ ರೀತಿ ಒಂದ್ ಚಮಚದ್ಲಿ ಇಷ್ಟು ಸಣ್ಣ ಆಕತಿ ಹೋಳ್ಗೆರ, ಅಷ್ಟು ಚಂದ ಉಬ್ಬಿ ಉಬ್ಬಿ ಬರ್ತಾವ್ರಿ, ಎಲ್ಲಿ ಕಟ್ಟಾಗಂಗಿಲ್ಲ, ಅಷ್ಟು ಇದಾಕವು. ಇದೇನೈತಿ ಹಿಟ್ಟ ನಾದಿ ಇಟ್ಕೊಂಡಿದ್ದೀವ್ರಿ ನಾವು ಹೋಳ್ಗಿಗೆ. ನೋಡ್ರಿ ಈಗ ಇಷ್ಟುಕೊಂಡ ಉಳ್ಳಿ ತಗೊಂಡು ಏನೈತಿ ಇಲ್ಲಿ ಒಂದ್ ಸ್ವಲ್ಪ ಒಣ ಹಿಟ್ಟೊಳಗ ಎದ್ದೆದೀವ್ರಿ. ಎದ್ದಿ ತಗೊಂಡು ಏನೈತಿ ಹೂರ್ಣ ತುಂಬಾಕ ತಗೊಂಡಿವ್ ನೋಡ್ರಿ ಇಲ್ಲಿ. ನೋಡ್ರಿ ಈ ರೀತಿ ಕರೆಕ್ಟ್ ಹಂಗೆ ಆತಂದ್ರ ಬೇಕಾದಂಗೆ ತಗಡ್ ತುಂಬ ಲಟ್ಟಿಸ್ಬೋದ್ರಿ. ಅಷ್ಟು ಮಸ್ತ್ ಅಕ್ಕ ಹೋಳ್ಗಿ. ಈಟೀಟ ಮಾಡಿ ಎರಡು ಮೂರು ತಿನ್ನೋಕ್ಕಿಂತಲೂ ಈ ರೀತಿ ದೊಡ್ಡ ದೊಡ್ಡ ಮಾಡ್ಕೊಂಡು ಒಂದು ಬೇಡ ಎರಡು ಹೋಳ್ಗಿ ತಿಂದ್ರ ಫಸ್ಟ್ ಕ್ಲಾಸ್ ಊಟ ಆಕತ್ರಿ. ಸ್ವೀಟ ಹೋಳ್ಗೆ ಊಟ. ಈಗ ನೋಡ್ರಿ, ಇಲ್ಲಿ ಈ ರೀತಿ ತುಂಬ್ಕೊಳಕತ್ತೀವ್ರಿ ನಾವು. ಇಲ್ಲೇ ತುಂಬುದು ತೋರ್ಸಾಕತ್ತೀವಿ ನಾವು ನಿಮಗೆ. ನೋಡ್ರಿ, ಈಗ ಇಷ್ಟಕೊಂಡ ಹಿಂಗೆ ಜಗ್ಗಿ ಜಗ್ಗಿ ತಗೊಂಡ್ ತುಂಬಿ ಕೇಸಿಂದ ಅದನ್ನ ತಗೊಂಡ್ ಹೊಳ ಮಾಡಿ ಮಡಿಚಿ ಬಿಡುದ್ರಿ. ಮಡಿಚಿ ಕೇಸಿಂದ ಏನೈತಿ, ಈಗ ನೋಡ್ರಿ, ಇಲ್ಲೊಂದು ಸ್ವಲ್ಪ ತಗಡಿಗೆ ಎಣ್ಣೆ ಹಚ್ಚಿ ಲಟ್ಸಾಕ್ ಚಾಲು ಮಾಡ್ತೀವಿ ನೋಡ್ರಿ ಇನ್ನು. ನೋಡ್ರಿ, ಈಗ ಯಾವ ರೀತಿ ಲಟ್ಸಾಕ್ತದೀವಿ ಅನ್ನೋದು ನಾವು ನಿಮಗೆ ತೋರ್ಸಾಕ್ತದೀವಿ. ನಾವಂತರೂ ಈಟೀಟ ಒಟ್ಟ ಹೋಳ್ಗೆ ಮಾಡಿಲ್ರಿ, ಎಲ್ಲ ಇದೇ ರೀತಿ ದೊಡ್ಡ ದೊಡ್ಡನ ಹೋಳ್ಗೆ ಮಾಡಿದೀವ್ರಿ. ನೋಡ್ರಿ, ಈಗ ದಂಡಿ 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 ತೀಡ್ಕೋತ ಹೋಗುದ್ರಿ. ಎಡ್ಡು ಹೂರ್ಣ ಹಿಟ್ಟ ಕರೆಕ್ಟ್ ಆತಂದ್ರೆ ಹೋಳ್ಗೆ ಬೇಕಾದಂಗೆ ಮಾಡ್ರಿ ನೀವು. ಅಗ್ದಿ ಬುರು ಬುರು ಹೊಟ್ಟೆ ಉಬ್ಬೆನ ಬರ್ತಾವ್ರಿ ಹೋಳ್ಗೆ. ನೋಡ್ರಿ, ಇಲ್ಲೇ ಈ ರೀತಿ ಲಟ್ಟಿಸ್ಕೊಂಡಿವಿ ನೋಡ್ರಿ ನಾವು. ನೋಡ್ರಿ, Ammana aduge ಚಾನಲ್ದಾಗ ಹೋಳ್ಗಿಗಳು ಭಾಳ ಥರ ಹಾಕಿದೀವಿ ರೀ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಮತ್ತು ನೋಡ್ರಿ, ಇಲ್ಲೇ ಹಂಚಂತೂ ಕಾದೈತಿ. ಹೋಳ್ಗೆ ಹೋದ ಹಂಚಿಗೆ ಹಾಕಿದೀವಿ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಸಿಡಿಸಿ. ನೋಡ್ರಿ, ಈಗ ಎಷ್ಟು ದೊಡ್ಡ ಮಾಡಿದೀವಿ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ಇಷ್ಟ ಆತಂದ್ರೆ ಏನೈತಿ, ಇಷ್ಟು ಕಲರ್ ಚೇಂಜ್ ಆದಿಂದ ವೈಟ್ ಇದ್ದದ್ದು ಹೋಗಿ ಈ ರೀತಿ ಕೆಂಪು ಮುಡಿ ಮ್ಯಾಲ ಆತಂದ್ರೆ ಏನೈತಿ, ತಿರುಗಿಸ್ಕೇಸಿಂದ ಹಾಕೊಂಡ್ಬಿಡುದ್ರಿ ತಿರುವೆ. ನೋಡ್ರಿ, ಈಗ ಇಷ್ಟ ಆತಂದ್ರೆ ತಿರುವಿ ಹಾಕಿ ಬಿಡುದ್ರಿ. ಕಲರ ಹೆಂಗೆ ಚೇಂಜ್ ಆಗೈತಿ. ಈಗ ನೋಡ್ರಿ, ಇಲ್ಲಿ ಹೋಳ್ಗೆ ತಾನಾಗೆ ಯಾವ ರೀತಿ ಉಬ್ಬಿ ಬರಾಕತೈತಿ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ನೋಡ್ರಿ, ಇಷ್ಟಕೊಂಡ ಇಷ್ಟು ಚಂದನ ಉಬ್ಬಿ ಉಬ್ಬಿನ ಬಂದವ್ರಿ ಅಷ್ಟು ಹೋಳ್ಗೆ. ಯಾಕಂದ್ರೆ ಎಡ್ಡು ಕರೆಕ್ಟ್ ಇದ್ರೆ ಹೋಳ್ಗೆ ಮಾಡೋದು ಏನೂ ದೌತಿಲ್ರಿ. ಇದೇ ರೀತಿನ ಆಗ್ಯಾವ್ರಿ ಅಷ್ಟು ಹೋಳ್ಗೆ. ಇಷ್ಟ ಆತಂದ್ರೆ ತಿರುವಿ ಹಾಕೊಂಡ್ಬಿಡುದ್ರಿ. ನೋಡ್ರಿ, ಈಗ ಎಷ್ಟು ಮಿದುನು ಆಗ್ಯಾವು, ಯಾವ ರೀತಿ ಉಬ್ಬಿನೂ ಬಂದಾವ್ರಿ ಹೋಳ್ಗೆ. ನೋಡ್ರಿ, ಈಗ ರೆಡಿ ಆಗೈತಿ, ಇಲ್ಲೇ ತೆಗಿತೀವಿ ನೋಡ್ರಿ ಈಗ. ಈಗ ಅದ ರೀತಿನ ಇನ್ನೊಂದ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ ಈಗ ಇಲ್ಲಿ. ನೋಡ್ರಿ, ಅದನ್ನೂ ಅದ ಸೇಮನ ಒಂದು ಸ್ವಲ್ಪ ಹಿಟ್ಟು ಒಳಗೆ ಎದ್ದೆ ತಗೊಂಡು ಈ ರೀತಿ ಒಂದು ಮುಷ್ಟಿ ಒಳಗೆ ಎಷ್ಟು ಬರ್ತೈತಿ ಅಷ್ಟು ಹೂರ್ಣ ಹಾಕಿ ಹಾಕಿ ಹೋಳ್ಗೆ ಮಾಡೀವ್ರಿ ನಾವು ಇವತ್ತ. ಸ್ವಲ್ಪ ಸ್ವಲ್ಪ ಹಾಕಿ ಈಟೀಟ ತೆಳ್ಳಗ ಒಟ್ಟ ಹಂಗೆ ಆ ರೀತಿ ಒಳಗೆ ಹೂರ್ಣ ಐತೆ ಇಲ್ಲೋ ಅನ್ನಂಗೆ ಮಾಡ್ತಾರ್ರಿ ಒಬ್ಬೊಬ್ರು. ಆ ರೀತಿ ಏನು ಮಾಡಿಲ್ಲ ನಾವು. ಯಾವ ಆಗಲಿ ಹೋಳಿಗೆಗಳು ನೋಡ್ರಿ ನಮ್ಮ, ನಾವು ಭಾಳ ಭಾಳ ಹಾಕೇನ ಹೋಳ್ಗೆ ಮಾಡಿರ್ತೀವ್ರಿ. ನೋಡ್ರಿ, ಈಗ ಈ ರೀತಿ ತುಂಬ್ಕೋಬೇಕ್ರಿ ಚಲೋ ತಂಗೆ. ನೋಡ್ರಿ, ಈಗ ಇಷ್ಟ ಆತಂದ್ರೆ ಇದು ಒಂದು ತುಂಬೋದು ರೆಡಿ ಆತು ನೋಡ್ರಿ ಈಗ.
ನೋಡ್ರಿ, ಇಷ್ಟ ಆತಂದ್ರೆ ತಗೊಂಡು ಅಲ್ಲೇ ಮಡಿಚಿ ಬಿಡೋದ್ರಿ. ಇದು ಒಂದು ಸ್ವಲ್ಪ ಈ ರೀತಿ ತಗಡಿಗೆ ಎಣ್ಣೆ ಹಚ್ಕೋದ್ರಿ. ಎಣ್ಣೆ ಹಚ್ಕೊಂಡು ಒಂದು ಈಟ್ ಕೈಲೇ ಹಿಂಗೆ ಒತ್ತಿದಂಗೆ ಮಾಡಿ ಎಲ್ಲ ಕಡೆ ಲಟ್ಸಾಕ್ ಚಾಲು ಮಾಡಿ ಬಿಡುದ್ರಿ. ನೋಡ್ರಿ, ಈಗ ಎರಡನೇದನ್ನು ಹೋಳ್ಗೆ ಲಟ್ಸಾಕತ್ತೀವ್ರಿ ನಾವಿಲ್ಲೇ. ನೋಡ್ರಿ, ಹೆಂಗೆ ಲಟ್ಸಾಕತ್ತೀವಿ, ಎಲ್ಲಿ ಒಂದು ಸ್ವಲ್ಪ ಎಲ್ಲಿ ಹಿಡ್ಕೊಂಡಿಲ್ಲ, ಏನಿಲ್ಲ. ತಗಡ್ನ್ಯಾಗಿನ ತೆವಿ ಒಳಗೆ ಹಾಕಬೇಕಾದ್ರೆ ಎಲ್ಲಿ ಹರಿದಿಲ್ಲ, ಏನೂ ಆಗಿಲ್ಲ ನೋಡ್ರಿ ಹೋಳ್ಗೆ. ನೋಡ್ರಿ, ಈಗ ಒಟ್ಟು ದಂಡಿ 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 ತಿಡ್ಕೋತ ಹೋದಿವ ತಿಳ್ಕೊರಿ ನೀವು, ಹೋಳಿಗೆ ತಾವಾಗೆ ಉಬ್ಬಿ ಬರ್ತಾವ್ರಿ, ಅಷ್ಟು ಚಂದ. ನೋಡ್ರಿ, ಈಗ ಹಿಂಗೆ ಲಟ್ಟಿಸ್ಕೋತ ಹೋಗುದು ನೋಡ್ರಿ. ಈಗ ಇದು ಒಂದು ರೆಡಿ ಆತು. ಓದ ಹಾಕಿದೀವಿ ನೋಡ್ರಿ ಇಲ್ಲಿ ತೆಮಿಗೆ. ನೋಡ್ರಿ, ಈಗ ಹಾಕಿದ್ದಿಂದ ಒಂದು ಸ್ವಲ್ಪ ಇದನ್ನ ಮಾಡೋದ್ರಿ. ಬೇಂದ್ ಗುಪ್ಲೆ ಏನೈತಿ ತಿರುವಿ ಹಾಕಿ ಬಿಡುದ್ರಿ. ನೋಡ್ರಿ, ಈಗ ಅದನ್ನು ತಿರುವಿ ಹಾಕಿದ್ವಿ. ಹೋಳಿಗಂತೂ ಕಡ್ಲಿ ಬೇಳೆ ಹೋಳಿಗಂತೂ ರೆಡಿ ಆಗ್ಯಾವ್ರಿ. ನೋಡ್ರಿ, ಈಗ ಇಲ್ಲೇ ಯಾವ ರೀತಿ ಅಷ್ಟು ಹಿಂಗ ಉಬ್ಬಿ ಉಬ್ಬಿನ ಬಂದಾವ್ರಿ. ಯಾವ ಆಗಲಿ ಹೋಳಿಗೆ ಆಗಲಿ ಯಾವ ಮಾಡಿದ್ದು ಎಲ್ಲ ನಮ್ಮ Ammana aduge ಚಾನಲ್ನಾಗ ಇದೇ ರೀತಿನ ಉಬ್ಬಿ ಉಬ್ಬಿನ ಬಂದಾವ್ರಿ. ಕರೆಕ್ಟ್ ಇದ್ರ ಮಾತ್ರ ಈ ರೀತಿ ಉಬ್ಬಿ ಬರ್ತಾವ್ರಿ. ಮತ್ತೆ ನೋಡ್ರಿ, ಈಗ ಇದು ರೆಡಿ ಆತ್ರಿ ಇಲ್ಲೇ. ಇನ್ನು ಒಂದು ಸ್ವಲ್ಪ ಇದನ್ನು ಏನೈತಿ ತಿರುವಿ ಹಾಕೊಂಡ್ಬಿಡುದ್ರಿ. ನೋಡ್ರಿ, ಈಗ ಇಷ್ಟಾದಿಂದ ತಿರುವಿ ಹಾಕ್ತಂದ್ರೆ ಮುಗೀತ್ರಿ, ತಕ್ಕೊಂಡ್ಬಿಡೋದು. ಈಗ ಇಲ್ಲಿ ಹೋಳಿಗಂತೂ ರೆಡಿ ಆದವು ರೀ ಕಡ್ಲಿ ಬೇಳೆವು. ಇನ್ನು ಅನ್ನದ ಜೋಡಿ ಸಾಂಬಾರಂತೂ ಬೇಕೇ ಬೇಕ್ರಲ್ಲ. ಈಗ ಕಟ್ಟಿನ ಸಾರು ಮಾಡೋದು ಇದೇ. ಈಗೇನು ಕಟ್ಟು ತೆಗೆದಿಟ್ಕೊಂಡಿದ್ದೀವ್ರಲ್ಲ, ಅದ ಕಟ್ಟಿನ ಸಾರು ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ. ಇಲ್ಲೇ ಒಂದು ಬೊಗಾನಿಗೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಅಂತೂ ಕಾದೈತಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದು ಸ್ವಲ್ಪ ಚಟಪಟ ಅಂದ ಗುಪ್ಲೆ ಏನೈತಿ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಆದಿಂದ ಇದು ಬೆಳ್ಳುಳ್ಳಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಆದಿಂದ ಇದು ಹಸಿ ಶುಂಠಿ ಐತ್ರಿ, ಶುಂಠಿ ಹಾಕಿದೀವಿ. ಶುಂಠಿ ಒಂದು ಸ್ವಲ್ಪ ಇದಾದ ಗುಪ್ಲೆ ಏನೈತಿ ಈಗ ಕೊಬ್ಬರಿ ಹಾಕಿದೀವಿ ನೋಡ್ರಿ. ಇದನ್ನ ಒಂದು ಸ್ವಲ್ಪ ಕೊಬ್ಬರಿ ಜಜ್ಜಿ ಇಟ್ಕೊಂಡಿದ್ದೀವ್ರಿ. ಕೊಬ್ಬರಿ ಆದಿಂದ ಒಂದು 4ರಿಂದ 5 ಎಲೆ ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವಿನ ಎಲೆ ಹಾಕಿದ್ದಿಂದ ಒಂದು ಈಟ ತಿರುವಾಡ್ಕೋಬೇಕ್ರಿ. ಉರಿ ಏನೈತಿ ಅಗ್ದಿ ಸ್ಲೋ ಇಟ್ಟನ ಮಾಡ್ಕೋಬೇಕ್ರಿ ಇದನ್ನೆಲ್ಲ. ಈಗ ಹಸಿ ಮೆಣಸಿನ್ಕಾಯಿ ಖಾರ ಹಾಕಿದ್ದೀವಿ ನೋಡ್ರಿ. ಖಾರ ಜಜ್ಜಿ ಇಟ್ಕೊಂಡಿದ್ದೀವಿ, ಯಾಕಂದ್ರೆ ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕಿವ್ರಿ, ಮೆಣಸಿನ್ಕಾಯಿ ಕಡಕಿಲ್ಲವು. ಇಲ್ಲಿ ಒಂದು ಟೊಮೆಟೊ ಹಾಕಿದ್ದೀವಿ ನೋಡ್ರಿ. ಒಂದು ಟೊಮೆಟೊ ಹಾಕಿದ್ದಿಂದ ಮತ್ತೊಂದಿಟ್ಟ ಚಲೋ ತಂಗೆ ಅದು ಮಿದು ಆಗುವರೆಗೆ ತಿರುವಾಡ್ಕೋಬೇಕ್ರಿ ಬಳೋತಾನ. ತಿರುವಾಡಿದ್ದಿಂದ ಈಗ ನೋಡ್ರಿ, ಇಲ್ಲೇ ಇದು ಮಸಾಲೆ ಐತ್ರಿ. ಇದು ಒಂದು ಸ್ವಲ್ಪ ಅರ್ಶಿನ ಪುಡಿ ಐತ್ರಿ. ಅರ್ಶಿನ ಪುಡಿ ಮಸಾಲೆ ಹಾಕಿದ್ದಿಂದ ಅದನ್ನು ಒಂದು ಸ್ವಲ್ಪ ಚಲೋ ತಂಗಿ. ಇದೆಲ್ಲ ಒಗ್ಗರ್ಣಿ ಇದನ್ನು ಮಾಡುವವರೆಗೆ ಉರಿ ಮಾತ್ರ ಸ್ಲೋನ ಇಡ್ಬೇಕ್ರಿ. ಅಂದ್ರೆ ಒಗ್ಗರ್ಣಿ ಹೊತ್ತಂಗಿಲ್ರಿ. ಉರಿ ಜೋರಿಟ್ಟ ಎಲ್ಲ ಹಾಕ್ತೀವಂದ್ರೆ ಎಲ್ಲ ಬೆಳ್ಳುಳ್ಳಿನೂ ಕಪ್ಪಾಗಿ ಬಿಡ್ತೈತಿ, ಎಲ್ಲ ಹೊತ್ತಿ ಬಿಡ್ತೈತ್ರಿ ಮಸಾಲೆ. ಈಗ ಏನೈತಿ, ಒಂದು ಎಡ್ಡ ಬೋಟ ಹುಂಚಿ ಹಣ್ಣ ನೆನೆ ಇಟ್ಟಿದ್ದೀವ್ರಿ ನಾವು. ಹುಂಚಿ ಹಣ್ಣು ಹಾಕಿದ್ವಿ ನೋಡ್ರಿ, ಯಾಕಂದ್ರೆ ಹಿಂಡಿ ತೆಗ್ದಿಲ್ರಿ ಅದನ್ನ. ಹುಂಚಿ ಹಣ್ಣು ಎಡ್ಡ ಬೋಟ ಅದ್ರೊಳಗನ ಬಿಟ್ಟು ಬಿಟ್ಟದೀವು. ಈಗ ಏನೈತಿ, ಇದೇಗ ಎತ್ತಿಟ್ಕೊಂಡಿದ್ದೀವ್ರಲ್ಲ, ಆ ಕಟ್ಟು ತಂದು ಇಲ್ಲೇ ಒಗ್ಗರ್ಣಿಗೆ ಸೇರ್ಸಿದೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟುಕೊಂಡ ಆತ್ರಿ ಇದು. ನಮಗ ಇನ್ನೊಂದು ಸ್ವಲ್ಪ ಬೇಕಪ್ಪ ಅಂದ್ರೆ ಬೆಲ್ಲ ಹಾಕು ಬದ್ಲಿ ನಮಗ ಸಾರ ಇನ್ನೊಂದು ಸ್ವಲ್ಪ ಗಟ್ಟಿ ಹಂಗೆ ಬೇಕು, ಬೆಲ್ಲ ಹಾಕೋದು ಬ್ಯಾಡ ಅಂದ್ರೆ ಏನೈತಿ, ಇದೇಗ ಹೂರ್ಣ ಅರದ್ ಇಟ್ಕೊಂಡಿದ್ದೇವ್ರಲೆ, ಆ ಹೂರ್ಣ ಒಂದು ಸ್ವಲ್ಪ ನೀರೊಳಗೆ ಈ ರೀತಿ ಕಲಸ್ಕೋಬೇಕ್ರಿ ಇದನ್ನ. ಇದನ್ನ ಕಲಿಸಿ ಹಾಕೊಂಡಿವಿ ಅಂದ್ರೆ ಬೆಲ್ಲ ಹಾಕೋದು ಬೇಡ, ಮತ್ತು ಸಾರನ್ನು ಗಟ್ಟಿ ಆಕೈತ್ರಿ. ಒಂದು ಸ್ವಲ್ಪ ಗಟ್ಟಿ ಆಗೋ ಕಾರಣಕ್ಕೆ ಇದನ್ನ ಏನೈತಿ ಕಲಿಸಿ ಈ ರೀತಿ ಅಲ್ಲೇನ ಸಾರು ಐತ್ರಲ್ಲ ಅದಕ್ಕೆ ಹೋದ ಸೇರ್ಸೋದ್ರಿ ಇದನ್ನ. ನೋಡ್ರಿ, ಈಗ ಈ ರೀತಿ ಸೇರ್ಸಿದ್ವಿ ಅಂದ್ರೆ ಸಾರನ್ನು ಗಟ್ಟಿ ಆಕತಿ, ಇತ್ತಾಗ ಬೆಲ್ಲ ಹಾಕೋದು ಬ್ಯಾಡ್ರಿ, ಸ್ವೀಟು ಆಕತಿ, ಕರೆಕ್ಟ್ ಆಕತ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಹಾಕಿದ್ದಿಂದ ಈಗ ನೋಡ್ರಿ, ಇಲ್ಲಿ ಯಾವ ರೀತಿ ಕುದಿಯಾಕತೈತಿ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ಇದು ನೋಡಾಕ ಎಷ್ಟು ಚಂದ ಆಗೈತ್ರಲ್ಲ ಸಾರ, ಕಟ್ಟಿನ ಸಾರ ತಿನ್ನಾಕ ಬಾಯಿ ಒಳಗೆ ಅಷ್ಟ ಟೇಸ್ಟ್ ಆಗೈತ್ರಿ. ಪೈಲಾದ ಮಂದಿ 2-3 ದಿವ್ಸ ಇಟ್ಟಿಟ್ಕೊಂಡ್ ತಿಂತಿದ್ರಿ ಕಟ್ಟಿನ ಸಾರ. ಈಗಿನವ್ರು ಒಂದ್ ದಿವ್ಸ ತಿಂದ್ರ ಮರ್ದಿವ್ಸ ಅಂದ್ರ ಬ್ಯಾಡ ಆಗಿಬಿಡ್ತದ್ರಿ. ಅಷ್ಟು ಚಲೋ ರೀ ಇದು ಸಾರ ಅಂತರು, ಬ್ಯಾಳಿ ಸಾರು ಇದು, ಕಡ್ಲಿ ಬೇಳೆ ಸಾರ. ನೋಡ್ರಿ, ಈಗ ಈ ರೀತಿ ಎಷ್ಟು ಮಸ್ತ್ ಆಗೈತೆ ಅನ್ನೋದು ನಾವು ಇಲ್ಲಿ ನಿಮಗೆ ತೋರ್ಸಾಕತ್ತೀವ್ರಿ. ನೋಡ್ರಿ, ಈಗ ಇದು ಹೋಳ್ಗಿ ಕಡ್ಲಿಬೇಳೆ ಸಾಂಬಾರ. ನಿಮಗೆ ನಾವು ಮಾಡುವಂಥ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಈಗ ನೋಡ್ರಿ, ಇಲ್ಲಿ ಸಣ್ಣ ಕಟ್ ಮಾಡಿದಂಥ ಕೊತ್ತಂಬರಿ ತಂದು ಸೇರಿಸಿದ್ವು. ಇಷ್ಟ ಆತಂದ್ರೆ ಇದು ಸಾರುನು ರೆಡಿ ಆತತ್ತ ಅರ್ತ್ರಿ ಇದು. ನೋಡ್ರಿ, ಈಗ ಎಷ್ಟು ಗಟ್ಟಿ ಆತು. ಫಸ್ಟಿಗೆ ಎಷ್ಟು ತಿಳು ಇತ್ತು, ಇದು ಹೆಂಗೆ ಹೆಂಗೆ ಕುದೀತೈತ್ರಲ್ಲ ಹಂಗೆ ಹೆಂಗೆ ಗಟ್ಟಿ ಹಾಕೋತ ಬರ್ತೈತ್ರಿ ಇದು ಸಾರ. ನೋಡ್ರಿ, ರೆಡಿ ಆಗೈತಿ ಇಲ್ಲಿ. ಈ ಸಾರ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.